ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ 14 ಫೆಬ್ರವರಿ 2024. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ. ಮಧುರ ಮಕ್ಕಳೇ, ಅಂತರ್ಮುಖಿಯಾಗಿ ನಮ್ಮ ಕಲ್ಯಾಣ ಮಾಡುವಂಥ ಒಂದು ಚಿಂತನೆ ಮಾಡಬೇಕು. ಎಲ್ಲೇ ಆದರೂ ಸಹ ತಿರುಗ್ತಾ ಓಡಾಡ್ತಾ ಇದ್ದರೂ ಸಹ ಏಕಾಂತದಲ್ಲಿ ಇದ್ದು ವಿಚಾರ ಸಾಗರ ಮಂಥನ ಮಾಡಿ ನಮಗೆ ನಾವೇ ಕೇಳ್ಕೊಳ್ಬೇಕಾಗಿದೆ, ನಾವು ಸದಾಕಾಲ ಹರ್ಷಿತರಾಗಿರ್ತೇವಾ ಅಂತ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ದಯಾಹೃದಯ ತಂದೆ ಮಕ್ಕಳಿಗೆ ತಮ್ಮ ಮೇಲೆ ಯಾವ ಒಂದು ದಯೆಯನ್ನು ತೋರಿಸ್ಬೇಕಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಯಾವ ರೀತಿ ತಂದೆಗೆ ದಯೆ ಬರ್ತದೆ, ನನ್ನ ಮಕ್ಕಳು ಮುಳ್ಳಿನಿಂದ ಹೂಗಳಾಗಬೇಕು. ಬಾಬಾ ಮಕ್ಕಳಿಗೆ ಸುಂದರನ್ನಾಗಿ ಮಾಡಲಿಕ್ಕೆ ಎಷ್ಟು ಪರಿಶ್ರಮ ಮಾಡ್ತಾ ಇದ್ದಾರೆ, ಅದೇ ರೀತಿ ಮಕ್ಕಳಿಗೂ ಸಹ ನಮ್ಮ ಮೇಲೆ ನಮಗೆ ದಯೆ ಬರಬೇಕಾಗಿದೆ. ಬಾಬಾ ನಮ್ಮನ್ನು ಕರೀತಾ ಇದ್ದಾರೆ, ನಾವು ಸಹ ಬಾಬನ್ನ ಕರೀತಾ ಇದ್ವಿ, ಹೇ ಪತಿತ ಪಾವನ ಬಾ, ನಮ್ಮನ್ನು ಹೂಗಳನ್ನಾಗಿ ಮಾಡು. ಈಗ ಆ ತಂದೆ ಬಂದಿದ್ದಾರೆ ನಮ್ಮನ್ನು ಹೂಗಳನ್ನಾಗಿ ಮಾಡಲಿಕ್ಕೆ, ಹಾಗಾದ್ರೆ ನಾವು ಹೂಗಳನ್ನಾಗಬಾರ್ದಾ? ನಮಗೆ ನಾವೇ ದಯೆ ತೋರಬೇಕಾಗಿದೆ, ದೇಹಿ ಅಭಿಮಾನಿ ಆಗಬೇಕಾಗಿದೆ. ತಂದೆ ಏನು ತಿಳಿಸ್ಕೊಡ್ತಾರೆ ಅದನ್ನು ನಾವು ಜೀವನದಲ್ಲಿ ಧಾರಣೆ ಮಾಡ್ಕೊಳ್ಬೇಕಾಗಿದೆ. ಓಂ ಶಾಂತಿ. ನಾವು ಮಕ್ಕಳಂತೂ ತಿಳ್ಕೊಂಡಿದ್ದೇವೆ, ಶಿವಬಾಬಾ ನಮ್ಮ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಹಾಗಾದರೆ ನಾವು ಮಕ್ಕಳು, ತಂದೆ ನಾವು ಮಕ್ಕಳಿಗೆ ಕೇಳ್ತಾ ಇದ್ದಾರೆ, ನೀವು ಯಾವಾಗ ಇಲ್ಲಿ ಬರ್ತೀರಾ, ನಾನು ನಿಮ್ಗೆ ಬಂದಿರೋದೇ, ನೀವಿಲ್ಲಿ ತಂದೆ ಮಕ್ಕಳಾಗಿರೋದೇ ಲಕ್ಷ್ಮೀನಾರಾಯಣ ಅಥವಾ ಸಿಡಿ ಚಿತ್ರ ನೋಡ್ತಿರ್ತಾನೆ. ಯಾವಾಗ ನೀವು ಲಕ್ಷ್ಮೀನಾರಾಯಣ ಚಿತ್ರ ನೋಡ್ತೀರಾ, ಅದು ನಮ್ಮ ಮುಖ್ಯ ಗುರಿಯಾಗಿದೆ. ಹಾಗೂ ಇಡೀ ಸೃಷ್ಟಿಯ ಚಕ್ರ ಬುದ್ಧಿಯಲ್ಲಿ ಬಂದ್ಬಿಡ್ತದೆ. ನಾವೇ ದೇವತೆಗಳಾಗ್ತೇವೆ, ನಂತರ ಮತ್ತೆ ನಾವೇ ಈ ಏಳೆಯನ್ನು ಇಳಿತಾ ಬಂದಿದ್ದೇವೆ. ಈ ಜ್ಞಾನ ನಾವು ಮಕ್ಕಳಿಗೆ ಮಾತ್ರ ಸಿಗ್ತದೆ. ಈ ಸಮಯದಲ್ಲಿ ನಾವು ಪರಮಾತ್ಮನ ವಿದ್ಯಾರ್ಥಿಗಳಾಗಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ನಮ್ಮ ಸಮ್ಮುಖದಲ್ಲಿದೆ. ಯಾರು ಬಂದರೂ ಸಹ ಅವರಿಗೆ ಈ ಒಂದು ಮುಖ್ಯ ಉದ್ದೇಶವನ್ನು ತಿಳಿಸ್ಕೊಡ್ರಿ, ಗುರಿ ಉದ್ದೇಶವನ್ನು ತಿಳಿಸ್ಕೊಡ್ರಿ. ಈ ಒಂದು ಶಿಕ್ಷಣದಿಂದ ನಾವು ದೇವಿ ದೇವತೆಗಳಾಗ್ತೇವೆ. ಮತ್ತೆ ಪುನಃ 84 ಜನ್ಮದ ಏಣೆಯನ್ನು ಇಳಿತಾ ಇಳಿತಾ ಬರ್ತೇವೆ. ಈಗ ಅದೇ ಪುನಃ ಮತ್ತೆ ರಿಪೀಟ್ ಆಗ್ತದೆ, ಪುನರಾವರ್ತನೆ ಆಗ್ತದೆ. ಈ ಒಂದು ಜ್ಞಾನ ಬಹಳ ಸರಳವಾಗಿದೆ. ಆದರೂ ಸಹ ಓದ್ತಾ ಓದ್ತಾ ಯಾಕೆ ಫೇಲ್ ಆಗಿಬಿಡ್ತಾರೆ, ನಾಪಾಸ್ ಆಗಿಬಿಡ್ತಾರೆ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಯಾಕಂದರೆ ಆ ಒಂದು ಶಾರೀರಿಕ ಶಿಕ್ಷಣಕ್ಕಿಂತ ಈ ಒಂದು ಈಶ್ವರೀಯ ಶಿಕ್ಷಣ ಇದೆ, ಅತಿ ಸಹಜವಾಗಿದೆ. ನಮ್ಮ ಮುಖ್ಯ ಗುರಿ ಉದ್ದೇಶ ಹಾಗೂ 84 ಜನ್ಮದ ಚಕ್ರ ಯಾವ ರೀತಿ ತಿರುಗ್ತಾ ಬಂದಿದ್ವಿ ಅದೆಲ್ಲವೂ ಸಹ ನಮ್ಮ ಸಮ್ಮುಖದಲ್ಲಿದೆ. ಇದೆರಡೂ ಚಿತ್ರದಲ್ಲಿ ನಮ್ಮ ಸಮ್ಮುಖದಲ್ಲಿ ಸದಾಕಾಲ ಇರಬೇಕು ಅಂತ ಹೇಳ್ತಾರೆ. ಬಾಬಾ ಈ ಸರ್ವಿಸ್ ಮಾಡೋಗೋಸ್ಕರ ಸರ್ವೀಸಿನ ಒಂದು ಅಸ್ತ್ರ ಏನಾಗಿದೆ, ಚಿತ್ರಗಳು. ಇಡೀ ಜ್ಞಾನ ಈ ಚಿತ್ರದಲ್ಲಿದೆ, ಏಣಿ ಚಿತ್ರ ಹಾಗೂ ಸೃಷ್ಟಿ ನಾಟಕ ಚಕ್ರದಲ್ಲಿ. ಅದಕ್ಕೆ ಈಗ ಶಿವಬಾಬಾ ನಮಗೆ ಪುರುಷಾರ್ಥ ಮಾಡಿಸ್ತಾ ಇದ್ದಾರೆ. ಸತೋಪ್ರಧಾನ ಆಗುವಂಥ ಒಂದು ಪರಿಶ್ರಮ ಮಾಡಬೇಕಾಗಿದೆ. ಇದರಲ್ಲಿ ಅಂತರ್ಮುಖಿಯಾಗಿ ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ತಿರುಗಾಡ್ತಾ ಓಡಾಡ್ತಾ ಎಲ್ಲೇ ಹೋದರೂ ಸಹ ಬುದ್ಧಿಯಲ್ಲಿ ಇದೇ ಇರಬೇಕಾಗಿದೆ, ನಾವು ಸಂಪೂರ್ಣರಾಗಬೇಕು. ಬಾಬನಿಗೆ ಗೊತ್ತಿದೆ ಎಲ್ಲ ಮಕ್ಕಳು ನಂಬರ್ ವಾರ್ ಆಗಿದ್ದಾರೆ, ನಂಬರ್ 1 ಯಾರೂ ಆಗಿಲ್ಲ. ಆದರೂ ಸಹ ಬಾಬಾ ನಮಗೆ ಪುರುಷಾರ್ಥ ಮಾಡಿಸ್ತಾ ಇರ್ತಾರೆ. ನಮ್ಮ ಕಲ್ಯಾಣಕ್ಕೋಸ್ಕರ ನಮಗೆ ಪುರುಷಾರ್ಥ ಮಾಡಿಸ್ತಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ಚೆನ್ನಾಗಿ ಓದ್ತೀರಾ, ಚೆನ್ನಾಗಿ ಓದಿ ಅಂತ. ನಾವು ಒಂದು ವೇಳೆ ಓದಲಿಲ್ಲ ಅಂದರೆ ನಮಗೆ ನಾವೇ ನಷ್ಟ ಮಾಡ್ಕೊಂಡಾಗ್ತದೆ. ಅದಕ್ಕೋಸ್ಕರ ನಮ್ಮನ್ನು ನಾವೇ ಕೇಳ್ಕೊಳ್ಬೇಕಾಗಿದೆ, ನಾವು ಸತ್ಯುಗ ಹೋಗಲಿಕ್ಕೆ ಯೋಗ್ಯರಾಗಿದ್ದೇವಾ? ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಆ ಬೇಹದ್ದಿನ ತಂದೆ, ಬ್ರಹ್ಮ ತಂದೆನೂ ಓದ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಲಕ್ಷ್ಮೀನಾರಾಯಣ ಪದವಿ ಹಾಗೂ ಏಣಿ ಚಿತ್ರ, 84 ಜನ್ಮದ ಚಕ್ರದ ಚಿತ್ರ. ಅದರಲ್ಲಿ ಮೊದಲನೇ ಜನ್ಮ ಹಾಗೂ ಲಾಸ್ಟ್ ಜನ್ಮ ಎರಡೂ ಇದೆ. ನಾವೇ ದೇವತೆಗಳಾಗ್ತೇವೆ. ಮೊದಲನೇ ಜನ್ಮದಲ್ಲಿ ನಾವೇ ಲಕ್ಷ್ಮಣರಾಗಿದ್ವಿ, ಈಗ ಕೊನೆಯ ಜನ್ಮದಲ್ಲಿ ನಾವೇ ಈಗ ಬಾಬನ ಮಕ್ಕಳಾಗಿದ್ದೇವೆ.
ಅದಕ್ಕೆ ನೀವೇ ಮತ್ತೆ ಏನಾಗ್ತೀರಾ? ದೇವತೆಗಳಾಗ್ತೀರಾ. ಈ ಒಳಗಡೆ ನಮ್ದು ಇರಬೇಕು. ಈ ಎಲ್ಲ ಒಂದು ಗುರಿ ಉದ್ದೇಶ ನಮ್ಮ ಬುದ್ಧಿಯಲ್ಲಿ ಇರಬೇಕಾಗಿದೆ. ಬಾಬಾ ದಿನಾಲೂ ಸಹ ನಮಗೆ ಸ್ಮೃತಿಯಲ್ಲಿ ಕೊಡ್ತಾರೆ ನಮ್ಮ ಮುಖ್ಯ ಗುರಿ ಉದ್ದೇಶ ಏನಂತ. ಅದಕ್ಕೆ ಈ ಬೇಹದ್ದಿನ ತಂದೆ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ ಇಡೀ ಸೃಷ್ಟಿನಾಟಕ ಚಕ್ರದ ಜ್ಞಾನ ಈಗ ಬುದ್ಧಿಯಲ್ಲಿ ಭರ್ಪೂರ್ ಆಗಿರ್ಬೇಕಂದ್ರೆ ನಮ್ಗೆ ಎಷ್ಟು ಖುಷಿ ಇರಬೇಕು. ಬಾಬಾ ಕೇಳ್ತಾ ಇದ್ದಾರೆ, ನಮ್ಮ ಅವಸ್ಥೆ ಯಾಕೆ ಇರುವುದಿಲ್ಲ? ಕಾರಣ ಏನು? ಯಾಕಂದರೆ ನಾವು ಹರ್ಷಿತ ಆಗಿರ್ಬೇಕಂದ್ರೆ ಏನಾದರೂ ಒಂದು ಸಮಸ್ಯೆ ಬಂದ್ಬಿಡ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ನೀವೇನು ಚಿತ್ರ ಮಾಡ್ತೀರಿ ಅದನ್ನು ಬುದ್ಧಿಯಲ್ಲಿ ಇಟ್ಕೊಳ್ಬೇಕಾಗಿದೆ. ಇದು ನಮ್ಮ ಭವಿಷ್ಯ ಪದವಿ, ಇದು ನಮ್ಮ ಮುಖ್ಯ ಗುರಿಯಾಗಿದೆ. ಹಾಗೂ ಇದು 84 ಜನ್ಮದ ಚಕ್ರವಾಗಿದೆ. ಗಾಯನ ಸಹ ಮಾಡಲಾಗಿದೆ ಸಹಜ ರಾಜಯೋಗ. ಅದರಿಂದ ಬಾಬಾ ನಮಗೆ ಪ್ರತಿನಿತ್ಯ ತಿಳಿಸ್ಕೊಡ್ತಾ ಇದ್ದರೆ ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ಈ ಎಲ್ಲ ಸ್ವರ್ಗದ ಆಸ್ತಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ ಅಂದಮೇಲೆ ಅವಶ್ಯವಾಗಿ ಆ ಆಸ್ತಿಯನ್ನು ಪಡೆದುಕೊಳ್ಬೇಕಾಯ್ತಾನೆ. ಅದಕ್ಕೆ ಬಾಬಾ ನಾವು ಮಕ್ಕಳಿಗೆ ಚಕ್ರದ ಎಲ್ಲ ರಹಸ್ಯವನ್ನು ತಿಳಿಸ್ಕೊಟ್ಟಿದ್ದಾರೆ ಅಂದಮೇಲೆ ಅದನ್ನು ನೆನಪು ಮಾಡಬೇಕಾಗಿದೆ. ಜೊತೆಗೆ ಪರಸ್ಪರ ಯಾರ ಜೊತೆ ಆದರೂ ಮಾತಾಡಬೇಕಂದ್ರೆ ಒಂದು ಒಳ್ಳೆಯ ಸಭ್ಯತೆಯನ್ನು ಕಲಿಬೇಕಾಗಿದೆ. ಮ್ಯಾನರ್ಸ್ ನಮ್ಮದು ಭಾಳ ಚೆನ್ನಾಗಿರಬೇಕು, ನಮ್ಮ ನಡತೆ ಭಾಳ ಚೆನ್ನಾಗಿರಬೇಕು. ನಡೀತಾ ತಿರುಗಾಡ್ತಾ ಕೆಲಸ ಮಾಡ್ತಾಯಿದ್ರೂ ಸಹ ಬುದ್ಧಿಯಲ್ಲಿ ನಮ್ಮ ತಂದೆ ಪರಮಾತ್ಮನ ನೆನಪು ಮಾಡಿದಾಗ ಮಾತ್ರ ನಾವು ತಂದೆ ಹತ್ರ ಓದ್ಲಿಕ್ಕೆ ಬಂದಿದ್ದೇವೆ ಅಂತ ಇದು ನೆನಪಿರಬೇಕು. ಈಗ ಬಾಬಾ ನಾವು ಮಕ್ಕಳಿಗೆ ಜ್ಞಾನ ಕೊಟ್ಟಿದ್ದಾರೆ. ಈ ಶಿಕ್ಷಣ ಎಷ್ಟು ಸಹಜ ಆಗಿದೆ. ಆದರೆ ಚೆನ್ನಾಗಿ ಓದಲಿಲ್ಲ ಅಂದರೆ ಟೀಚರಿಗೂ ಸಹ ವಿಚಾರ ಬರ್ತದೆ ತಾನೆ, ಇವರು ಎಷ್ಟು ಡಲ್ ಮಕ್ಕಳಾಗಿದ್ದಾರೆ, ಇವ್ರು ನನ್ನ ಹೆಸರನ್ನು ಬದನಾಮ್ ಮಾಡಿಬಿಡ್ತಾರೆ. ಮತ್ತು ಇವರಿಗೆ ಆಗ ಟೀಚರಿಗೂ ಸಹ ಏನು ಆಗೋದಿಲ್ಲ, ಗೌರವ ಸಿಗೋದಿಲ್ಲ. ಮತ್ತು <clears throat> ಬಾಬಾ ತಿಳಿಸ್ಕೊಡ್ತಾರೆ, ಯಾರು ಲೌಕಿಕದಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದರೆ ಟೀಚರಿಗೆ ಬೆಸ್ಟ್ ಟೀಚರ್ ಅಂಥೇಳಿ ಅವಾರ್ಡ್ ಕೊಡ್ತಾರೆ. ಇಲ್ಲಾದರೆ ಟೀಚರಿಗೂ ಸಹ ಏನು ಅವಾರ್ಡ್ ಸಿಗೋದಿಲ್ಲ, ಗೌರ್ಮೆಂಟು ಏನೂ ಕೊಡೋದಿಲ್ಲ. ಅದೇ ರೀತಿ ಇದು ಸ್ಕೂಲ್ ಆಗಿತ್ತಾನೆ ಅದರಲ್ಲಿ, ಆದರೆ ಇದರಲ್ಲಿ ನೀವೇನು ಅವಾರ್ಡ್ ಕೊಡುವಂಥ ಮಾತೇನಿಲ್ಲ. ಆದರೆ ಬಾಬಾ ಪುರುಷಾರ್ಥ ಮಾಡಿಸ್ತಾರೆ, ಮಕ್ಕಳೇ ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿ, ದೈವಿ ಗುಣಗಳನ್ನು ಧಾರಣೆ ಮಾಡಿ, ಒಳ್ಳೆ ಚರಿತ್ರೆ, ನಿಮ್ಮದು ಚರಿತ್ರೆ ಕ್ಯಾರೆಕ್ಟರ್ ಅಂದರೆ ನಮ್ಮ ಚರಿತ್ರೆ ಚೆನ್ನಾಗಿರಬೇಕು. ಬಾಬಾ ನಾವು ಮಕ್ಕಳ ಕಲ್ಯಾಣ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ಆದರೆ ತಂದೆಯ ಶ್ರೀಮತದಲ್ಲಿ ನಡೆಯೋದಿಲ್ಲ ಅಂದರೆ ಕಲ್ಯಾಣ ಆಗೋದಿಲ್ಲ. ನಾವೆಷ್ಟೆಷ್ಟು ಶ್ರೀಮತನ್ಸ ನಡಿತೇವೆ ಅಷ್ಟು ನಮ್ಮ ಕಲ್ಯಾಣ ಆಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದರೆ ಇಲ್ಲಿ ಭಾಳ ಸೆಕೆ ಇದೆ, ಚಳಿ ಇದೆ ಅಂತ ಹೇಳ್ತಾರೆ. ಬಾಬನಿಗೆ ಗೊತ್ತಾಗ್ತದೆ ತಂದೆಯನ್ನು ಅರಿಯದೇ ಇರೋ ಕಾರಣದಿಂದ ಇವರು ಯಾರು ನಮ್ಗೆ ಹೇಳ್ಕೊಡ್ತಾರೆ ಅಂತ ಸಹ ಗೊತ್ತಾಗೋದಿಲ್ಲ. ಬಾಬಾ ಈಗ ಸಾಧಾರಣ ಅರ್ಥದಲ್ಲಿ ಬಂದಿದ್ದಾರೆ, ಇದಂತೂ ಬುದ್ಧಿಯಲ್ಲಿ ಬರ್ತದೆ.
ಆದರೆ ತಂದೆಯಾಗಿದ್ದಾರಂತ ಇದು ಬುದ್ಧಿಯಲ್ಲಿ ಯಾರಿಗೂ ಸಹ ಬರೋದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಎಷ್ಟು ದೊಡ್ಡ ದೊಡ್ಡ ರಾಜರು ಸಹ ಇಲ್ಲಿ ಬರಲಿಕ್ಕೆ ಹೆದರ್ತಾರೆ. ಅತಿ ದೊಡ್ಡ ಒಂದು ಅಥಾರಿಟಿ, ಅಧಿಕಾರಿ ಇರಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಯಾರಿಗೂ ಸಹ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಹಂತದ ಜ್ಞಾನ ಗೊತ್ತಿಲ್ಲ. ಎಷ್ಟು ಅನೇಕ ಮನುಷ್ಯರಿದ್ದಾರೆ, ಏನೇನೋ ಮಾತಾಡ್ತಿರ್ತಾರೆ, ಯಾವುದೇದೋ ವಿಷಯದ ಬಗ್ಗೆ ಹೇಳ್ತಾರೆ. ಆದರೆ ಭಗವಂತ ಯಾರಾಗಿದ್ದಾರೆ ಇದು ಯಾರಿಗೂ ಸಹ ಗೊತ್ತಿಲ್ಲ. ಇದು ಆಶ್ಚರ್ಯ ತಾನೆ. ಬಾಬಾ ತಿಳಿಸ್ಕೊಡ್ತಾರೆ, ನಾನು ಸಾಧಾರಣ ತನ್ನಲ್ಲಿ ಬಂದು ತನ್ನ ಪರಿಚಯ ಹಾಗೂ ರಚನೆಯ ಆದಿ ಮಧ್ಯಂತರದ ಪರಿಚಯವನ್ನು ಕೊಡ್ತೇನೆ. 84 ಜನ್ಮದ ಏಣಿಯ ಚಿತ್ರ ಎಷ್ಟು ಸ್ಪಷ್ಟವಾಗಿದೆ. ಬಾಬಾ ತಿಳಿಸ್ಕೊಡ್ತಿದ್ರೆ, ನಾನು ನಿಮಗೆ ಈ ರೀತಿ ಶ್ರೇಷ್ಠನಾಗಿ ಮಾಡಿದ್ದೆ, ಮತ್ತೆ ಪುನಃ ಮಾಡ್ಲಿಕ್ಕೆ ಬಂದಿದ್ದೇನೆ. ನೀವೇ ಪಾರಸ್ ಬುದ್ಧಿ ಆಗಿದ್ರಿ, ಈಗ ನೀವೇ ನಿಮ್ಮನ್ನು ಪತ್ತರ ಬುದ್ಧಿಯನ್ನಾಗಿ ಯಾರು ಮಾಡಿದ್ರು? ಅರ್ಧ ಕಲ್ಪ ರಾವಣ ರಾಜ್ಯದಲ್ಲಿ ನಾವು ಕೆಳಗಿಳಿತಾ ಬಂದ್ವಿ. ಈಗ ಸ್ವಯಂ ಪರಮಾತ್ಮ ನಾವು ತಮೋ ಪ್ರಧಾನದಿಂದ ನಮ್ಮನ್ನು ಸತೋ ಪ್ರಧಾನನಾಗಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ನಮಗೆ ವಿವೇಕ ಹೇಳ್ತದೆ, ಅಂದರೆ ಜ್ಞಾನ ಹೇಳ್ತದೆ, ಬುದ್ಧಿ ಹೇಳ್ತದೆ, ಸ್ವಯಂ ತಂದೆ ಸತ್ಯ ಆಗಿದ್ದಾರೆ, ಅವಶ್ಯವಾಗಿ ಅವರು ಸತ್ಯನೇ ಹೇಳ್ತಾರೆ ಅಂತ. ಬ್ರಹ್ಮನೂ ಸಹ ಓದ್ತಾ ಇದ್ದಾರೆ, ನಾವು ಸಹ ಓದ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವೆಲ್ಲ ಏನಾಗಿದ್ದೇವೆ? ವಿದ್ಯಾರ್ಥಿಗಳಾಗಿದ್ದೇವೆ. ಬ್ರಹ್ಮ ತಂದೆನೂ ಸಹ ವಿದ್ಯಾರ್ಥಿಯಾಗಿದ್ದಾರೆ. ಅದಕ್ಕೋಸ್ಕರ ಶಿಕ್ಷಣದ ಮೇಲೆ ಸಂಪೂರ್ಣ ಗಮನ ಕೊಡಬೇಕಾಗಿದೆ. ಅಕ್ಯುರೇಟ್ ಆಗಿ ಕರ್ಮಾತೀತ ಸ್ಥಿತಿ ಇನ್ನೂ ಯಾರ್ದು ಸಹ ಆಗಿಲ್ಲ. ಅದಕ್ಕೆ ಇಂಥವ್ರು ಯಾರಾಗಿದ್ದಾರೆ, ಯಾರು ಶ್ರೇಷ್ಠ ಪದವಿಯನ್ನು ಪಡೆಯೋರಿದ್ದಾರೆ, ಅವರು ಶಿಕ್ಷಣ ಬಗ್ಗೆ ಬಹಳ ಗಮನ ಕೊಡ್ತಾರೆ. ಯಾರು ಶ್ರೇಷ್ಠ ಪದವಿ ಪಡೆಯೋದಿಲ್ಲ ಅವರು ಶಿಕ್ಷಣ ಬಗ್ಗೆ ಗಮನ ಕೊಡೋದಿಲ್ಲ. ಸುಮ್ಮನೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪದವಿ ಹಾಗೆ ಸಿಗ್ಲಿಕ್ಕೆ ಸಿಗ್ತದ? ಬಾಬಾ, ನಾವೆಲ್ಲರೂ ಬಾಬನ ಮಕ್ಕಳಾಗಿದ್ದೇವೆ. ಬಾಬಾ ನಾವು ಮಕ್ಕಳಿಗೆ ಮಾಲೀಕರನ್ನಾಗಿ ಮಾಡ್ಲಿಕ್ಕೆ ಬಂದಿರೋದ್ಮೇಲೆ ಮಾಲೀಕರಾಗ್ಬೇಕು ತಾನೆ. ಆದರೂ ಶಿಕ್ಷಣದಲ್ಲಿ ಏರುಪೇರಂತೂ ಆಗ್ತಾ ಇರ್ತದೆ. ಆದರೆ ಈಗ ನಾವು ಮಕ್ಕಳಿಗೆ ಜ್ಞಾನದ ಸಾರ ಸಿಕ್ಬಿಟ್ಟಿದೆ. ಆರಂಭದಲ್ಲಿ ಜ್ಞಾನ ಬಹಳ ಹಳೆಯದಾಗಿತ್ತು. ಈಗ ಬಾಬಾ ನಿಧಾನವಾಗಿ ಎಲ್ಲ ಜ್ಞಾನವನ್ನು ತಿಳಿಸ್ಕೊಟ್ಟಿದ್ದಾರೆ. ಈಗ ನಾವು ಮಕ್ಕಳಿಗೆ ನಿಜವಾದ ಸತ್ಯಜ್ಞಾನ ಸಿಗ್ತಾ ಇದೆ. ಬಾಬಾ ಬಂದು ನಾವು ಮಕ್ಕಳಿಗೆ ಎಷ್ಟು ಸುಂದರ ಸುಂದರ ಮಾತುಗಳನ್ನು ತಿಳಿಸ್ಕೊಡ್ತಾರೆ, ಗುಹ್ಯ ರಹಸ್ಯಗಳನ್ನು ತಿಳಿಸ್ಕೊಡ್ತಾರೆ. ಅದಕ್ಕೋಸ್ಕರ ತಕ್ಷಣ ಯಾರಿಗೂ ಸಹ ಜೀವನ್ಮುಕ್ತಿ ಪಡೀಲಿಕ್ಕಾಗೋದಿಲ್ಲ, ಎಲ್ಲರೂ ಸಹ ಎಲ್ಲ ಜ್ಞಾನವನ್ನು ಪಡ್ಕೊಳ್ಳಿಕ್ಕಾಗೋದಿಲ್ಲ. ಮೊದಲು CD ಚಿತ್ರ ಇದ್ದಿದ್ದಿಲ್ಲ, ಈಗ CD ಚಿತ್ರ ಇದೆ. ಅದೇ ರೀತಿ ಚಕ್ರದ ಚಿತ್ರನೂ ಇದೆ. ನಾವೇ ಸುದರ್ಶನ ಚಕ್ರಧಾರಿ ಆಗಿದ್ದೇವೆ.
ಬಾಬಾ ನಾವು ಮಕ್ಕಳಿಗೆ ಸುಖವನ್ನು ಕೊಡೋರಾಗಿದ್ದಾರೆ. ಈಗ ತಂದೆನೇ ಬಂದು ನಮಗೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಾರೆ. ಅನ್ಯರಿಗೂ ಸುಖ ಕೊಡುವಂಥ ಸಮಯ ಈಗ ಬಂದಿದೆ. ಯಾವಾಗ ನಮ್ಮ ಮೃತ್ಯು ಸಮ್ಮುಖದಲ್ಲಿ ನಿಂತ್ಕೊಂಡಿದೆ. ಯಾವ ರೀತಿ ಏರೋಪ್ಲೇನ್ ಅಥವಾ ಸಿಡಿಲು ಎಲ್ಲ, ಏರೋಪ್ಲೇನ್ ಹಾಗೂ ಈ ಎಲೆಕ್ಟ್ರಿಸಿಟಿ ಇದೇನೂ ಸಹ ಮೊದಲು ಇದ್ದಿದ್ದಿಲ್ಲ. ಅದಕ್ಕೋಸ್ಕರ ಅವರಿಗೆ ಇದೇ ಸ್ವರ್ಗ ಆಗಿದೆ. ಎಷ್ಟು ದೊಡ್ಡ ದೊಡ್ಡ ಮಹಲ್ಗಳನ್ನು ಮಾಡ್ತಾರೆ, ತಿಳ್ಕೊತಾರೆ ನಾವು ಬಹಳ ಸುಖದಲ್ಲಿದ್ದೇವೆ ಅಂತ. ಲಂಡನ್ದಲ್ಲೂ ಸಹ ಈಗ ಇಲ್ಲಿಂದ ಲಂಡನ್ಗೆ ಹೋಗಬೇಕಾದ್ರೂ ಎಷ್ಟು ಬೇಗ ತಲುಪ್ಬೋದು ನಾವು, ಫ್ಲೈಟಲ್ಲಿ ಭಾಳ ಬೇಗ ತಲುಪ್ಬೋದು, ಬಸ್ ಇದೇ ಸ್ವರ್ಗ ಅಂತ ತಿಳ್ಕೊತಾರೆ. ಆದರೆ ಬಾಬಾ ತಿಳಿಸ್ಕೊಡ್ತಾಯಿದ್ರೆ ಸ್ವರ್ಗ ಅಂದರೆ ಸತ್ಯುಗಕ್ಕೆ ಹೇಳಲಾಗ್ತದೆ, ಕಲಿಯುಗ ಅಂದರೆ ನರಕ ಆಗಿದೆ, ಇದಕ್ಕೆ ಸ್ವರ್ಗ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ನರಕದಲ್ಲಿ ಶರೀರ ಬಿಟ್ಟು ಪುನರ್ಜನ್ಮ ಸಹ ನರಕದಲ್ಲಿ ತೆಗೆದುಕೊಳ್ತಾರೆ. ಮೊದಲು ಇದೆಲ್ಲ ಮಾತುಗಳನ್ನು ನಾವು ತಿಳ್ಕೊಂಡಿದ್ದಿಲ್ಲ, ಈಗೆಲ್ಲ ಜ್ಞಾನವನ್ನು ತಿಳ್ಕೊಂಡಿದ್ದೇವೆ. ರಾವಣ ರಾಜ್ಯ ಬಂದ ತಕ್ಷಣ ನಾವೇನು ಮಾಡ್ತೇವೆ, ಏನು ಇಳಿಲಿಕ್ಕೆ ಶುರು ಮಾಡ್ತೇವೆ, ಎಲ್ಲರೂ ಸಹ ವಿಕಾರದಲ್ಲಿ ಹೋಗ್ಬಿಡ್ತೇವೆ. ಈಗ ನಾವು ಮಕ್ಕಳಿಗೆ ಎಲ್ಲ ಜ್ಞಾನ ಸಿಕ್ಕಿದೆ, ನಮ್ಮ ನಡತೆ ಎಲ್ಲವೂ ಸಹ ಬಹಳಷ್ಟು ರಾಯಲ್ ಆಗಬೇಕಾಗಿದೆ. ಈಗ ನಾವು ಸತ್ಯುಗದಕ್ಕಿಂತಲೂ ಜಾಸ್ತಿ ವ್ಯಾಲ್ಯೂಯಬಲ್ ಆಗಿದ್ದೇವೆ. ಈಗ ತಂದೆ ಜ್ಞಾನ ಸಾಗರ ಆಗಿದ್ದಾರೆ, ಅವನು ನಮಗೆಲ್ಲ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಯಾವುದೇ ಮನುಷ್ಯರು ಈ ಜ್ಞಾನ ಅಥವಾ ಭಕ್ತಿಯನ್ನು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರು ಏನು ಮಾಡಿದ್ದಾರೆ, ಜ್ಞಾನ ಹಾಗೂ ಭಕ್ತಿಯನ್ನು ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಅವ್ರೇನು ತಿಳ್ಕೊತಾರೆ, ಶಾಸ್ತ್ರ ಓದೋದೇ ಜ್ಞಾನ ಆಗಿದೆ, ಪೂಜೆ ಮಾಡೋದು ಭಕ್ತಿಯಾಗಿದೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಈಗ ಬಾಬಾ ನಮ್ಮನ್ನು ಸುಂದರನಾಗಿ ಮಾಡಲಿಕ್ಕೋಸ್ಕರ ಎಷ್ಟು ಪರಿಶ್ರಮ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮಗೂ ಸಹ ನಮ್ಮ ಮೇಲೆ ದಯೆ ಬರಬೇಕು. ಆ ತಂದೆಯನ್ನು ನಾವು ಪತಿತ ಪಾವನ ಬಾ ಅಂತ ಕರಿತಾ ಇದ್ವಿ, ನಮ್ಮನ್ನು ಹೂಗಳನ್ನಾಗಿ ಮಾಡು ಅಂತ ಕರಿತಾ ಇದ್ವಿ. ಈಗ ತಂದೆ ಬಂದಿದ್ದಾರೆ ಅಂದಮೇಲೆ ನಮಗೆ ನಮ್ಮ ಮೇಲೇ ಕರುಣೆ ತೋರಿಸ್ಬೇಕಾಗಿದೆ. ಇಲ್ಲಾಂದರೆ ನಾವು ಹೇಗೆ ಹೂಗಳಾಗ್ಲಿಕ್ಕೆ ಸಾಧ್ಯ? ಬಾಬಾ ನಾವು ಮಕ್ಕಳಿಗೆ ತನ್ನ ಹೃದಯ ಸಿಂಹಾಸನದಲ್ಲಿ ಇಟ್ಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ. ಆದರೆ ನಾವು ಹೂಗಳಾಗ ಆಗಲಿಲ್ಲ ಅಂದರೆ ಬಾಬನ ಹೃದಯ ಸಿಂಹಾಸನದಲ್ಲಿ ಏರ್ಲಿಕ್ಕಾಗೋದಿಲ್ಲ. ಅನೇಕ ಮಕ್ಕಳು ಅಟೆನ್ಷನ್ಸ್ ಕೊಡೋದಿಲ್ಲ. ಬಾಬಾ ಎಷ್ಟು ದಯಾಹೃದಯಗಳ ಹೃದಯ, ಬಾಬಾ ಎಷ್ಟು ದಯಾಹೃದಯ ಆಗಿದ್ದರೆ ತಂದೆಯನ್ನು ಕರಿತಾ ಇದ್ವಿ, ಪತಿತ ಪಾವನ ತಂದೆ ಬಾ ಅಂತ. ಅದಕ್ಕೆ ತಂದೆ ಈ ಪತಿತ ಜಗತ್ತಿಗೆ ಬಂದು ನಮ್ಮನ್ನು ಪಾವನನಾಗಿ ಮಾಡ್ತಾ ಇದ್ದಾರೆ. ತಂದೆ ನಮ್ಮ ಮೇಲೆ ದಯೆ ತೋರ್ತಾ ಇದ್ದಾರೆ ಅಂದಮೇಲೆ ನಾವು ಮಕ್ಕಳಿಗೂ ಸಹ ನಮ್ಮ ಮೇಲೆ ದಯೆ ಬರಬೇಕಾಗಿದೆ. ಇಲ್ಲಾದರೆ ಸದ್ಗುರುನ ನಿಂದನೆ ಯಾರು ಮಾಡ್ತಾರೆ ಅವರು ಶ್ರೇಷ್ಠ ಪದವಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ.
ಇದಂತೂ ನಾವು ಮಕ್ಕಳಿಗೆ ಸ್ವಪ್ನದೂ ಇದ್ದಿದ್ದಿಲ್ಲ ಸದ್ಗುರು ಯಾರಾಗಿದ್ದಾರೆ ಅಂತ. ಆ ಜನರು ಗುರುಗಳನ್ನು ತಿಳ್ಕೊಂಡ್ಬಿಡ್ತಾರೆ, ಗುರುಗಳು ನಮಗೆ ಗುರುಗಳು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಗುರುಗಳು ನಮಗೆ ಶಾಪ ಕೊಡಬಾರ್ದು, ಅವರು ಅಕೃಪೆ ಆಗಬಾರ್ದು ಅಂತ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಆ ಲೌಕಿಕದಲ್ಲಿ ಮಗು ಹುಟ್ಟಿದ ಅಂದ ತಕ್ಷಣ ತಿಳ್ಕೊತಾರೆ ಇದು ಗುರುವಿನ ಕೃಪೆ ಅಂತ. ಇದೆಲ್ಲವೂ ಸಹ ಅಲ್ಪಕಾಲದ ಸುಖದ ಮಾತಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ನಿಮ್ಮ ಮೇಲೆ ನೀವೇ ದಯೆ ತೋರಿ, ದೇಹಿ ಅಭಿಮಾನಿಯಾಗಿ ಧಾರಣೆ ಸಹ ಆಗಬೇಕಾಗಿದೆ. ಎಲ್ಲವೂ ಸಹ ಆತ್ಮನೇ ಮಾಡ್ತದೆ. ನಾನು ಆತ್ಮ ಓದ್ತಾ ಇದ್ದೇನೆ, ಅದೇ ಪರಮಾತ್ಮನು ಸಹ ಓದಿಸ್ತಾ ಇದ್ದಾರೆ. ನಮಗೆ ನಾವೇ ಆತ್ಮ ಅಂತ ಪಕ್ಕಾ ಮಾಡಿ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಆ ಒಬ್ಬ ಪರಮಾತ್ಮ ತಂದೆ ನೆನಪು ಮಾಡಲಿಲ್ಲ ಅಂದರೆ ವಿಕರ್ಮ ವಿನಾಶ ಆಗೋದಿಲ್ಲ. ಭಕ್ತಿ ಮಾರ್ಗದಲ್ಲೂ ಸಹ ನೆನಪು ಮಾಡ್ತಾರೆ, ಹೇ ಭಗವಂತ ದಯೆ ತೋರು ಅಂತ. ರೀತಿ ತಂದೆ ಸಹ ಲಿಬ್ರೇಟರ್ ಗೈಡ್ ಆಗಿದ್ದಾರೆ. ಇದು ಗುಪ್ತ ಮಹಿಮೆ ಆಗಿದೆ. ತಂದೆ ಬಂದು ಎಲ್ಲ ಜ್ಞಾನ ತಿಳಿಸ್ಕೊಡ್ತಾ ಇದ್ದಾರೆ. ಭಕ್ತಿ ಮಾರ್ಗದಲ್ಲಿ ನಾವೆಷ್ಟು ನೆನಪು ಮಾಡ್ತಾ ಇದ್ವಿ. ಆಗ ಬಾಬಾ ಬರುವುದು ಸಹ ತನ್ನ ಸಮಯ, ನಾವು ದ್ವಾಪರಯುಗದಿಂದ ನೆನಪು ಮಾಡ್ತಾ ಇದ್ವಿ, ಆದರೆ ಬಾಬಾ ಬರುವುದು ಸಹ ತನ್ನ ಸಮಯಕ್ಕೆ ಅನುಸಾರಾಗಿ ಬರ್ತಾರೆ. ಈ ರೀತಿ ಎಲ್ಲ ಬಾಬಾ ಯಾವಾಗ ಬೇಕು ಅವಾಗ ಬರ್ತಾರೆ ಅಂತಿಲ್ಲ. ಬಾಬನು ಸಹ ನಾಟಕದಲ್ಲಿ ಯಾವಾಗ ಫಿಕ್ಸ್ ಇದೆ ಆವಾಗೇ ಬರ್ತಾರೆ. ಉಳಿದ ಸಮಯದಲ್ಲಿ ಏನು ಬಾಬನಿಗೇನು ವಿಚಾರ ಬರೋದಿಲ್ಲ. ಈಗ ಸಮಯದಲ್ಲಿ ನಮಗೆ ಓದಿಸೋರು ತಂದೆ ಒಬ್ಬರೇ ಆಗಿದ್ದಾರೆ, ಅವರಿಂದ ನಾವು ಓದ್ತಾ ಇದ್ದೇವೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಮ್ಮಿಂದ ಯಾವುದೇ ಒಂದು ತಪ್ಪು ಆಗಬಾರ್ದಾಗಿದೆ. ಬಾಬಾ ನಾವು ಮಕ್ಕಳಿಗೆ ಯಾವುದೇ ತಪ್ಪು ಆಗೋಂಗೆ ಮಾಡೋದಿಲ್ಲ, ಯಾರಿಗೂ ಸಹ ಸ್ವಲ್ಪನೂ ಸಹ ದುಃಖ ಕೊಡೋದಿಲ್ಲ. ಆದರೂ ಸಹ ಎಲ್ಲರೂ ಏನಾಗಿದ್ದಾರೆ, ನಂಬರ್ ವಾರ್ ಆಗಿದ್ದಾರೆ. ಸತ್ಯ ತಂದೆ ನಾವು ಮಕ್ಕಳಿಗೆ ಸತ್ಯವನ್ನು ಕಲಿಸ್ಕೊಡ್ತಾ ಇದ್ದಾರೆ. ನಾವು ಮಕ್ಕಳು ಸಹ ಸತ್ಯ ತಂದೆಯ ಮಕ್ಕಳು ಸತ್ಯವಾಗಿದ್ದಾರೆ. ಅರ್ಧ ಕಲ್ಪ ನಾವು ಅಸತ್ಯದ ಮಕ್ಕಳಾಗಿದ್ವಿ, ಅದಕ್ಕೋಸ್ಕರ ಅರ್ಧ ಕಲ್ಪ ಅಸತ್ಯ ನುಡಿತಾ ಇದ್ವಿ. ಈಗ ಈ ಸತ್ಯ ತಂದೆಯನ್ನು ಮರೆತು ಬಿಟ್ಟಿದ್ದೇವೆ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾರೆ, ಮೊದಲು ಮೊದಲು ತಿಳ್ಕೊಳ್ರಿ, ಇದು ಸತ್ಯುಗಿ ಹೊಸ ಜಗತ್ತು ಹಾಗೂ ಹಳೆಯ ಜಗತ್ತಾಗಿದೆ, ಏನಾಗಿದೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ ಬಾಬಾ. ಆಗ ಮನುಷ್ಯನಿಗೆ ಕೇಳಬೇಕು, ನೀವು ಪ್ರಶ್ನೆ ಕೇಳ್ಬೋದು, ಇದು ಸತ್ಯುಗಿ ಹೊಸ ಜಗತ್ತಾ ಅಥವಾ ಹಳೆಯ ಜಗತ್ತಂತ ಕೇಳ್ಬೋದು ಅಂತ ಹೇಳ್ತಾ ಇದ್ದಾರೆ ಬಾಬಾ. ಈ ಸಮಯದಲ್ಲಿ ಎಲ್ಲರಲ್ಲೂ ಸಹ ಪಂಚವಿಕಾರ ಪ್ರವೇಶ ಇದೆ, ಆದರೆ ಸತ್ಯುಗದಲ್ಲಿ ಪಂಚವಿಕಾರ ಇರುವುದಿಲ್ಲ. ಬಾಬಾ ಎಷ್ಟು ಸಹಜವಾಗಿ ಎಲ್ಲ ಮಾತನ್ನು ತಿಳಿಸ್ಕೊಡ್ತಾರೆ, ಆದರೂ ಸಹ ನಾವು ತಿಳ್ಕೊಳ್ಳೋದಿಲ್ಲ.
ಪ್ರದರ್ಶನದಲ್ಲಿ ನಾವು ತಿಳ್ಕೊಳ್ಳಿಲ್ಲ ಅಂದರೆ ನಾವು ಬೇರೆಯವ್ರಿಗೆ ಹೆಂಗೆ ತಿಳಿಸ್ಲಿಕ್ಕಾಗ್ತದೆ? ಆಗ ಸರ್ವಿಸಿನ ಬದಲಾಗಿ ಡಿಸ್ಸರ್ವಿಸ್ ಆಗಿಬಿಡ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಹೊರಗಡೆ ಹೋಗಿ ಸರ್ವಿಸ್ ಮಾಡೋದು ಸಹ ಚಿಕ್ಕಮ್ಮನ ಮನೆ ಹೋದಂಗಲ್ಲ, ಅಷ್ಟೇ ಸಹಜ ಅಲ್ಲ, ಬಹಳ ಬುದ್ಧಿವಂತಿಕೆ ಬೇಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ತಮ್ಮ ನಡತೆಯಿಂದ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಈಗ ತಂದೆ ತಂದೆನೇ ಆಗಿದ್ದಾರೆ. ಆ ತಂದೆ ಹೇಳ್ತಾ ಇದ್ದಾರೆ ಡ್ರಾಮಾದಲ್ಲಿ ಹಿಂಗೆ ಇತ್ತು ಅಂತ. ಅದಕ್ಕೆ ಯಾರೇ ಬಂದರೂ ಸಹ ಹೇಳ್ತಾರೆ, ಬ್ರಹ್ಮ ಕುಮಾರಿಯರು ಏನು ತಿಳಿಸ್ಕೊಡ್ತಾ ಇದ್ದಾರೆ ಇದು ಸರಿ ಇದೆ ಅಂತ ಹೇಳ್ತಾರೆ. ಹೆಸರೇನಾಗಿದೆ? ಬ್ರಹ್ಮ ಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಆಗಿದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬ್ರಹ್ಮ ಕುಮಾರಿಯಿಂದಲೇ ನಮ್ಮದು ತಂದೆಯ ಹೆಸರು ಪ್ರಸಿದ್ಧಿ ಆಗಬೇಕಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಸಲ್ಲೂ ಸಹ ಪಂಚವಿಕಾರಗಳಿಂದ ತುಂಬಿಕೊಂಡಿದೆ. ಅದಕ್ಕೋಸ್ಕರ ಅವರಿಗೆ ತಿಳಿಸುವುದು ಬಹಳಷ್ಟು ಕಷ್ಟ ಆಗಿದೆ. ಏನೂ ಸಹ ತಿಳಿಸ್ಕೊಳ್ಳೋದೇ ಇಲ್ಲ. ಇಷ್ಟೆಲ್ಲ ಹೇಳಿದ್ರೂ ಸಹ ಜ್ಞಾನ ಅವರ ಬುದ್ಧಿಯಲ್ಲಿ ಹೋಗುವುದೇ ಇಲ್ಲ ಅಂತ ಹೇಳ್ತಾರೆ ಬಾಬಾ. ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ವಿಘ್ನಗಳ ಹಿಂದೆ ವಿಘ್ನ ಬೀಳ್ತಾನೆ ಇರ್ತವೆ. ಆದರೂ ಸಹ ಬಾಬಾ ಯುಕ್ತಿಯನ್ನು ರಚನೆ ಮಾಡ್ರಿ. ಜೊತೆಗೆ ಬಹಳ ಏನಾದರೂ ವಿರೋಧ ಮಾಡ್ತಾ ಇದ್ರೆ ಪೊಲೀಸರ ಒಂದು ಸಹಯೋಗ ತೆಗೆದುಕೊಳ್ರಿ. ಮತ್ತು ಚಿತ್ರಗಳಿಗೆ ಅವರೆಲ್ಲ ಏನು ಬೆಂಕಿ ಹಾಕಬಾರ್ದು ಅಂತ ಚಿತ್ರಗಳನ್ನ ಇನ್ಶೂರ್ ಮಾಡ್ರಿ, ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ಹೇಳ್ತಾರೆ ಬಾಬಾ. ತಿಳಿಸ್ಕೊಡ್ತಾರೆ, ಯಜ್ಞದಲ್ಲಿ ವಿಘ್ನ ಅಂತ ಅವಶ್ಯವಾಗಿ ಬಿದ್ದೇ ಬೀಳ್ತವೆ. ಅದಕ್ಕೆ ಇಡೀ ಹಳೆಯ ಜಗತ್ತು ಈ ಯಜ್ಞದಲ್ಲಿ ಸ್ವಾಹ ಆಗಲಿದೆ. ಇಲ್ಲಾಂದರೆ ಯಜ್ಞ ಅಂತ ಹೆಸರು ಯಾಕೆ ಬಿಡ್ತಿತ್ತು? ಯಜ್ಞದಲ್ಲಿ ಸ್ವಾಹ ಆಗ್ಬೇಕು ತಾನೆ. ಅದಕ್ಕೋಸ್ಕರ ಇದಕ್ಕೆ ರುದ್ರ ಜ್ಞಾನ ಯಜ್ಞ ಅಂತ ಹೆಸರಿದೆ. ಈ ಜ್ಞಾನ ಯಜ್ಞದಲ್ಲಿ ಶಿಕ್ಷಣನೂ ಇದೆ. ಇಲ್ಲಿ ಪಾಠಶಾಲೆನೂ ಹೇಳ್ತಾರೆ, ಯಜ್ಞನೂ ಹೇಳ್ತಾರೆ. ನೀವೆಲ್ಲ ಈ ಪಾಠಶಾಲೆಯಲ್ಲಿ ಓದಿ ದೇವತೆಗಳಾಗ್ತೀರಿ, ಮತ್ತೆ ನಂತರ ಎಲ್ಲವನ್ನ ಈ ಯಜ್ಞದಲ್ಲಿ ಸ್ವಾಹ ಮಾಡ್ತೀರಿ. ಇದೆಲ್ಲ ಜ್ಞಾನವನ್ನು ಯಾರು ತಿಳಿಸ್ಕೊಡ್ತಾರೆ ಅಂದರೆ ಯಾರು ದಿನಾಲೂ ಪ್ರಾಕ್ಟೀಸ್ ಮಾಡ್ತಾರೆ ಅವರೇ ಬೇರೆಯವ್ರಿಗೆ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ. ಒಂದು ವೇಳೆ ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಏನೂ ಸಹ ಅವರು ಕೆಲಸಕ್ಕೆ ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಅವ್ರ ಜೊತೆ ಏನು ಮಾತಾಡೋದು ಅಂತ ಹೇಳ್ತಾರೆ ಬಾಬಾ. ಆ ಜಗತ್ತಿನಲ್ಲಿ ಮನುಷ್ಯರು ಹೇಳ್ತಾರೆ ಸ್ವರ್ಗ ಹೀಗೆ ಇದೆ ಅಂತ, ಅಲ್ಪ ಕಾಲಕ್ಕೋಸ್ಕರ ಸ್ವರ್ಗ ಇದೇ ಇದೆ ಅಂತ ಹೇಳ್ತಾರೆ. ಆದರೆ ನಮಗೋಸ್ಕರ ಅರ್ಧಕಲ್ಪ ಸ್ವರ್ಗ ಬರ್ತದೆ ಅಂತ ಹೇಳ್ತಾರೆ. ಇದು ಸಹ ನಾಟಕದಲ್ಲಿ ಫಿಕ್ಸ್ ಆಗಿದೆ. ವಿಚಾರ ಮಾಡ್ಲಾಗ್ತದೆ, ಎಷ್ಟು ವಂಡರ್ಫುಲ್ ಆಗಿತ್ತಾನೆ. ಈಗ ರಾವಣ ರಾಜ್ಯ ಸಮಾಪ್ತಿಯಾಗಿ ರಾಮರಾಜ್ಯ ಸ್ಥಾಪನೆ ಆಗ್ತದೆ. ಇದರಲ್ಲಿ ಯಾವುದೇ ರೀತಿಯ ಯುದ್ಧದ ಮಾತಿಲ್ಲ. ಅದಕ್ಕೆ ಸಿಡಿ ಚಿತ್ರ ನೋಡಿ ಬಹಳಷ್ಟು ಆಶ್ಚರ್ಯ ಅನ್ನಿಸ್ತದೆ ಅವರಿಗೆ. ಈಗ ತಂದೆ ಬಂದು ನಮಗೇನೆಲ್ಲ ತಿಳಿಸ್ಕೊಡ್ತಾರೆ. ಬ್ರಹ್ಮ ತಂದೆಯು ಸಹ ತಂದೆಯಿಂದನೇ ತಿಳ್ಕೊಳ್ತಾರೆ ಮತ್ತು ನಮಗೆ ತಿಳಿಸ್ತಾ ಇರ್ತಾರೆ. ಅದಕ್ಕೆ ಅದನ್ನು ತಿಳ್ಕೊಂಡು ನಾವು ಮಕ್ಕಳು ಸಹ ಅನೇಕರಿಗೆ ತಿಳಿಸ್ಕೊಡ್ತೇವೆ. ಅನೇಕರ ಕಲ್ಯಾಣ ಮಾಡ್ತಾ ಮಾಡ್ತಾ ಏನಾಗ್ತದೆ, ಅದರ ಒಂದು ಪ್ರಾಪ್ತಿನೂ ಸಹ ಜಾಸ್ತಿ ಸಿಗ್ತದೆ.
ಆಗ ಬಾಬಾ ತಿಳಿಸ್ಕೊಡ್ತಾರೆ. ಒಂದು ವೇಳೆ ಬಾಬಾ ತಿಳಿಸಿದ್ದನ್ನು ಓದಲಿಲ್ಲ ಅಂದರೆ ಯಾರು ಓದದೇ ಇರೋರು ಅವರು ನಮ್ಗಿಂತ ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ದಿನಾಲು ಬಾಬಾ ತಿಳಿಸ್ಕೊಡ್ತಾರೆ, ಮಕ್ಕಳು ನಿಮ್ಮ ಕಲ್ಯಾಣ ಮಾಡಿ. ಈ ಚಿತ್ರಗಳನ್ನು ಸಮ್ಮುಖದಲ್ಲಿ ಇಟ್ಕೊಂಡು ಆಗ ನಶೆ ಇರ್ತದೆ. ಅದಕ್ಕೋಸ್ಕರ ಬಾಬನ ಚಿತ್ರನೂ ಸಹ ನಮ್ಮ ರೂಮ್ನಲ್ಲಿ ಇರಬೇಕು, ಮನೇಲಿ ಇರಬೇಕು ಅಂತ ಹೇಳ್ತಾರೆ. ಬಾಬಾ ನಮ್ಮ ಮುಖ್ಯ ಗುರಿ ಉದ್ದೇಶ ಎಷ್ಟು ಸಹಜ ಆಗಿದೆ. ಇದರಲ್ಲಿ ನಮ್ಮ ಚರಿತ್ರೆ ಬಹಳ ಚೆನ್ನಾಗಿರಬೇಕು. ನಮ್ಮ ಮನಸ್ಸು ಹೃದಯನೂ ಸಹ ಸ್ವಚ್ಛ ಇದ್ದರೆ ನಾವೇನೇನು ಇಚ್ಛೆ ಪಡ್ತೇವೆ ಅದೆಲ್ಲವೂ ಸಹ ಪೂರ್ಣ ಆಗ್ತದೆ ಅಂತ ಹೇಳ್ತಾರೆ. ಅಚ್ಚ मीठे मीठे सिकिलदे बच्चों प्रति माता पिता बाप दादा का याद प्यार और ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಸದಾ ಸ್ಮೃತಿಯಲ್ಲಿ ಇಡಬೇಕಾಗಿದೆ, ನಾವೆಲ್ಲ ಬೇಹದ್ದಿನ ತಂದೆಯ ಸ್ಟೂಡೆಂಟ್ ಆಗಿದ್ದೇವೆ. ಸ್ವಯಂ ಭಗವಂತ ನಮಗೆ ಓದಿಸ್ತಾ ಇದ್ದಾರೆ. ಇದಕ್ಕೋಸ್ಕರ ಚೆನ್ನಾಗಿ ಓದಿ ತಂದೆಯ ಹೆಸರನ್ನ ಪ್ರಸಿದ್ಧಿ ಮಾಡಬೇಕಾಗಿದೆ. ನಮ್ಮ ನಡತೆ ಬಹಳ ರಾಯಲ್ ಇಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ತಂದೆ ಸಮಾನ ದಯಾಹೃದಯಗಳಾಗಿ ಮುಳ್ಳಿನಿಂದ ಹೂಗಾಗಬೇಕಾಗಿದೆ ಹಾಗೂ ಅನ್ಯರನ್ನು ಸಹ ಹೂಗಳನ್ನಾಗಿ ಮಾಡಬೇಕಾಗಿದೆ. ಅಂತರ್ಮುಖಿಯಾಗಿ ನಮ್ಮ ಹಾಗೂ ಅನ್ಯರ ಕಲ್ಯಾಣ ಮಾಡುವಂತಹ ಚಿಂತನೆ ಮಾಡಬೇಕಾಗಿದೆ. ಇವತ್ತಿನ ವರದಾನ, ಹಲ್ಚಲ್ದಲ್ಲಿ ಬಂದು ದಿಲ್ ಶಿಕಸ್ತ್ ಆಗೋ ಬದಲಾಗಿ ವಿಶಾಲ ಹೃದಯ ಉಳ್ಳಂಥವರು ಧೈರ್ಯವಂತ ಮಕ್ಕಳಾಗ್ರಿ ಅಂತ. ಎಂದು ಯಾವುದೇ ಒಂದು ಶಾರೀರಿಕ ಕಾಯಿಲೆ ಬಂದರೆ, ರೋಗ ಬಂದರೆ ಮನಸ್ಸಿನಲ್ಲಿ ಬಹಳಷ್ಟು ಬಿರುಗಾಳಿ ಬರ್ತವೆ. ಧನದಲ್ಲಿ ಅಥವಾ ಪ್ರವೃತ್ತಿಯಲ್ಲಿ ಏನಾದರೂ ಹಲ್ಚಲಾಗ್ಬಿಡ್ತದೆ, ಸೇವೆಯಲ್ಲಿ ಹಲ್ಚಲಾಗ್ತದೆ. ಆಗ ಆ ಹಲ್ಚಲ್ನಲ್ಲಿ ದಿಲ್ ಶಿಕಸ್ತ್ ಆಗಬಾರ್ದಾಗಿದೆ. ಅಂದರೆ ಹೃದಯ ವಿದೀರ್ಣ ಆಗಬಾರ್ದು. ವಿಶಾಲ ಹೃದಯ ಇರಬೇಕು. ಯಾವಾಗ ನಮ್ಮದು ಇದೆಲ್ಲ ನಮ್ಮದು ಲೆಕ್ಕಾಚಾರ ಬಂತು, ಏನಾದರೂ ಸ್ವಲ್ಪ ನೋವಾಗ್ತದೆ, ಆದರೂ ಸಹ ಅದನ್ನು ವಿಚಾರ ಮಾಡಿ ಮನಸ್ಸು ಖಿನ್ನತೆಯಿಂದ ಕೂಡಿರಬಾರ್ದು. ಅದರ ಬದಲಾಗಿ ಧೈರ್ಯ ತೋರಿಸಿ, ಧೈರ್ಯವಂತಳಾಗ್ರಿ, ಸಾಹಸವುಳ್ಳಂಥರಾಗ್ರಿ. ಈ ರೀತಿ ವಿಚಾರ ಮಾಡಬೇಡ್ರಿ, ಏನು ಮಾಡೋದು, ನನಗೆ ಧೈರ್ಯನೇ ಇಲ್ಲ ಅಂತ ಇರಬಾರ್ದು. ಬಾಬಾ ತಿಳಿಸ್ಕೊಡ್ತಾರೆ, ಧೈರ್ಯವಂತರಾಗಿರಿ, ಆಗ ಬಾಬನು ಸಹ ನಿಮಗೆ ಸಹಯೋಗ ಕೊಟ್ಟೇ ಕೊಡ್ತಾರೆ. ನೀವು ಸಾಹಸ ತೋರಿಸಿದ್ರೆ ಬಾಬನ ಸಹಯೋಗ ಸಿಕ್ಕೇ ಸಿಗ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಯಾವುದೇ ಒಂದು ದುರ್ಬಲತೆ ನೋಡುವುದು ಕಣ್ಣನ್ನು ಬಂದ್ ಮಾಡಿಬಿಡಿ, ಮನಸ್ಸಿನಿಂದ ಅಂತರ್ಮುಖಿ ಆಗ್ರಿ ಅಂತ. ಅಂದರೆ ಬೇರೆಯವರ ದುರ್ಬಲತೆಯನ್ನು ನೋಡೋದನ್ನು ಬಂದ್ ಮಾಡಬೇಕಾಗಿದೆ. ಓಕೆ, ಓಂ ಶಾಂತಿ.